ಹೆದರಿ ಖ್ಯಾತ ಉದ್ಯಮಿ ಸೂಸೈಡ್ ಮಾಡಿ ಬೆಂಗಳೂರಿನಲ್ಲಿ ಖ್ಯಾತ ಉದ್ಯಮಿ CJ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನುವ ಸುದ್ದಿ ಬರ್ತಾ ಇದೆ. I T ಅಧಿಕಾರಿಗಳ ಎದುರೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ CJ ರಾಯ್. ಎಸ್, ಬೆಂಗಳೂರಿನಲ್ಲಿ ಖ್ಯಾತ ಉದ್ಯಮಿ I T ದಾಳಿಗೆ ಹೆದರಿ ಸೂಸೈಡ್ ಮಾಡಿಕೊಂಡಿರ್ತಕ್ಕಂಥದ್ದು, ಸೂಸೈಡ್ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಸುದ್ದಿ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಖ್ಯಾತ ಉದ್ಯಮಿ CJ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. I T ಅಧಿಕಾರಿಗಳ ಎದುರೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ Roy. Confident group chairman C J Roy suicide ಮಾಡಿಕೊಂಡಿರ್ತಕ್ಕಂಥದ್ದು. ಗನ್ನಿನಿಂದ ತಲೆಗೆ ಶೂಟ್ ಮಾಡಿಕೊಂಡು CJ ರಾಯ್ ಸೂಸೈಡ್ ಮಾಡಿಕೊಂಡಿದ್ದಾರೆ. ಆನೆ ಆನೆಪಾಳ್ಯದಲ್ಲಿರೋ ಕಾನ್ಫಿಡೆಂಟ್ ಗ್ರೂಪ್ ಕಚೇರಿಯಲ್ಲಿ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. CJ ರಾಯ್ ಖ್ಯಾತ ಉದ್ಯಮಿ, ಕಾನ್ಫಿಡೆಂಟ್ ಗ್ರೂಪ್ನ ಚೇರ್ಮನ್ ಆಗಿದ್ರು. ಸ್ಥಳಕ್ಕೆ ಅಶೋಕನಗರ ಠಾಣೆ ಪೊಲೀಸರು ದೌಡಾಯಿಸಿದ್ದಾರೆ, ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಎಸ್, ಖ್ಯಾತ ಉದ್ಯಮಿ ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥದ್ದು I T ದಾಳಿಗೆ ಹೆದರಿ. ಖ್ಯಾತ ಉದ್ಯಮಿ ಆಗಿದ್ರು ಇವರು CJ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಸುದ್ದಿ ಬರ್ತಾ ಇದೆ. ಖ್ಯಾತ ಉದ್ಯಮಿ, ಸೋಷಿಯಲ್ ಮೀಡಿಯಾದಲ್ಲಂತೂ ಇವರು ಪ್ರಖ್ಯಾತಿಯನ್ನ ಪಡ್ಕೊಂಡಿದ್ರು. ಈ ಬಿಗ್ ಬಾಸ್ ಅಥವಾ ಇನ್ನಿತರ ಕಾರ್ಯಕ್ರಮಗಳಿಗೆ ಇವರು ಸ್ಪಾನ್ಸರ್ ಆಗಿ ಕೂಡ ಇದ್ರು. I T ದಾಳಿಗೆ ಹೆದರಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಸುದ್ದಿ ಬರ್ತಾ ಇದೆ. ಎಸ್, CJ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು, ಖ್ಯಾತ ಉದ್ಯಮಿ, ಕಾನ್ಫಿಡೆಂಟ್ ಗ್ರೂಪ್ನ ಚೇರ್ಮನ್ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು, ಅದು I T ದಾಳಿಗೆ ಹೆದರಿ ಮಾಡಿಕೊಂಡಿರ್ತಕ್ಕಂಥದ್ದು. ಎಸ್, ಖ್ಯಾತ ಉದ್ಯಮಿ CJ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. I T ದಾಳಿಗೆ ಹೆದರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕಾನ್ಫಿಡೆಂಟ್ ಗ್ರೂಪ್ನ ಚೇರ್ಮನ್ ಆಗಿರ್ತಕ್ಕಂಥ ಆಗಿರ್ತಕ್ಕಂಥ CJ ರಾಯ್ ಗನ್ನಿಂದ ತಲೆಗೆ ಶೂಟ್ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನುವ ಸುದ್ದಿ ಬರ್ತಾ ಇದೆ, ಸುದ್ದಿ ಬಂದಿದೆ. I T ಅಧಿಕಾರಿಗಳ ಎದುರೇ ಗನ್ನಿಂದ ತಲೆಗೆ ಶೂಟ್ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಓಕೆ, ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ crime bureau head Dattaraj Padkone. Dattaraj, ಏನಂತ ಹೇಳಿ ಇದು ಯಾಕಂತ ಹೇಳಿದ್ರೆ ಕಾನ್ಫಿಡೆಂಟ್ ಗ್ರೂಪ್ನ ಚೇರ್ಮನ್ ಆಗಿದ್ರು, ಬಹಳ ಆಕ್ಟಿವ್ ಆಗಿದ್ರು, ಈ ರಿಯಲ್ ಎಸ್ಟೇಟ್ ಉದ್ಯಮಗಳ ಉದ್ಯಮಿಗಳಲ್ಲೆಲ್ಲ ಕೂಡ ಗುರುತಿಸ್ಕೊಂಡಿದ್ರು. ಇದ್ದಕ್ಕಿದ್ದ ಹಾಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು ಏನಾಗಿತ್ತು ಅಂತ?
ಮಹದೇವು, ಹತ್ತು ಹಲವು ಪ್ರಾಜೆಕ್ಟ್ಗಳನ್ನ ಕಾನ್ಫಿಡೆಂಟ್ ಗ್ರೂಪ್ ಮಾಡ್ಕೊಂಡು ಬಂದಿತ್ತು. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೊಂಬತ್ತು ಮೂವತ್ತರವರೆಗೂ ಕೂಡ ಕೆಲ ಪ್ರಾಜೆಕ್ಟ್ಗಳು ನಡಿಬೇಕಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ, ಸರಿಯಾದ ರೀತಿಯಲ್ಲಿ ಇನ್ಕಮ್ ಟ್ಯಾಕ್ಸ್ ಗಳನ್ನ ಕಟ್ತಾ ಇದ್ದಾರಾ ಅನ್ನೋ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲ ದಾಖಲಾತಿಗಳನ್ನ ಇವರು ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆ ಅಧಿಕಾರಿಗಳು ನೋಡೋದಕ್ಕೆ ಶುರು ಮಾಡ್ತಾರೆ. ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಏನಿರುತ್ತೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಾ ದಾಖಲೆಗಳನ್ನು ತೆಗೆದುಕೊಂಡಂತಹ I T ಅಧಿಕಾರಿಗಳು ಯಾವುದೋ ಒಂದು ಕಾರಣಕ್ಕೆ ಅಲ್ಲಿ ಹವಾಲಾ ಅಂದ್ರೆ ಈ ದುಬೈ ಅದೇ ರೀತಿಯಾಗಿ ಬೇರೆ ಬೇರೆ ಆ ದೇಶಗಳ ಜೊತೆ ಲಿಂಕ್ ಅಲ್ಲಿ ಹೊಂದಿರತಕ್ಕಂತ ಏನು ಈ ಕಾನ್ಫಿಡೆಂಟ್ ಗ್ರೂಪ್ ನ ಚೇರ್ಮನ್ ಆಗಿರ್ತಕ್ಕಂಥ ರಾಯ್ ಏನಿದ್ದಾರೆ, ಇವ್ರಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಬೇನಾಮಿ ಹವಾಲಾ ಅಮೌಂಟ್ಗಳಿರ್ಬೋದು, ಫೆಮಾ ಆಕ್ಟ್ ನಡಿ ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಅಮೌಂಟ್ಗಳು ಈ ದೇಶಕ್ಕೆ ಬರ್ತಾ ಇದಾವೆ, ಇದಕ್ಕೆ ಯಾವುದೇ ರೀತಿಯ ಟ್ಯಾಕ್ಸ್ ಗಳನ್ನ ಕಟ್ತಾ ಇಲ್ಲ ಅನ್ನೋ ಒಂದು ಆರೋಪ ಇತ್ತು. ಈ ಸಂಬಂಧಪಟ್ಟ ಹಾಗೆ ಎಲ್ಲಾ ಮಾಹಿತಿಗಳನ್ನ ಕಲೆ ಹಾಕಿರ್ತಕ್ಕಂಥ ಆದಾಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ಇವತ್ತು ಒಂದು ಇಪ್ಪತ್ತು ಜನರ ತಂಡ ಆನೆಪಾಳ್ಯದ H S R layout fourth sector ನಲ್ಲಿ ಇರ್ತಕ್ಕಂಥ ಆನೆಪಾಳ್ಯದ ಕಾನ್ಫಿಡೆಂಟ್ ಗ್ರೂಪ್ ನ ಏನು ಕಚೇರಿ ಏನಿದೆ ಅಲ್ಲಿ ಬಂದು ದಾಳಿಯನ್ನ ನಡೆಸ್ತಾರೆ. ಮತ್ತೆ ಮನೆ ಮಠ ಏನಿರುತ್ತೆ ಅಲ್ಲೂ ಕೂಡ ದಾಳಿಯನ್ನು ನಡೆಸ್ತಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಕಾನ್ಫಿಡೆನ್ಸ್ ಗ್ರೂಪ್ ನ ಏನು ಅಲ್ಲಿನ ಮಾಲೀಕರು ಏನಿರ್ತಾರೆ, ಚೇರ್ಮನ್ ಆಗಿರ್ತಕ್ಕಂಥ ರಾಯ್ ಆ ಒಂದು ಭಾಗದಲ್ಲಿ ಇರ್ತಾರೆ. ಅದೇ ಟೈಮಲ್ಲಿ ಆ ಈ ನೇರ ನೇರ ಬಂದಿದ್ದಕ್ಕೋಸ್ಕರ ಏನ್ ಮಾಡೋದು ಅಂತ ಗೊತ್ತಾಗಲ್ಲ. I T ಅಧಿಕಾರಿಗಳು ಈ ರೀತಿಯಾಗಿ ಏಕಾಏಕಿ ದಾಳಿಯನ್ನ ನಡೆಸಿರೋದ್ರಿಂದ ಎಲ್ಲಾ ದಾಖಲೆಗಳನ್ನು ಕೊಡ್ಬೇಕಾಗತ್ತೆ. ಈ ದಾಖಲೆಗಳನ್ನು ಕೊಡೋ ಟೈಮಲ್ಲಿ ಏನಾದ್ರೂ ಸಮಸ್ಯೆಗಳಾಗಬಹುದಾ ಮುಂದಿನ ದಿನಗಳಲ್ಲಿ ಅನ್ನೋ ರೀತಿಯಲ್ಲಿ ಇವರು ಭಯ ಬೀಳ್ತಾರೆ. ಅದಾದ ಬಳಿಕ ಏನ್ ಮಾಡೋದು ಅಂತ ಹೇಳಿ ಗೊತ್ತಾಗದೆ ತಳಮಳಗೊಂಡು ಕೈಯಲ್ಲಿರ್ತಕ್ಕಂಥ ಒಂದು ರಿವಾಲ್ವರ್ನಿಂದ, ಇವರದ ಲೈಸೆನ್ಸ್ ರಿವಾಲ್ವರ್ ಏನಿರುತ್ತೆ ಅದನ್ನ ತೆಗೆದುಕೊಂಡು ಹೋಗಿ ತಲೆಯ ಭಾಗಕ್ಕಿಟ್ಟು ಫೈರ್ ಮಾಡ್ಕೊಳ್ಳುವಂತಹ ಕೆಲಸವನ್ನ ಮಾಡಿದ್ದಾರೆ. ತಕ್ಷಣ ಅಲ್ಲಿನ ಕಾನ್ಫಿಡೆಂಟ್ ಗ್ರೂಪ್ ನ ಸಿಬ್ಬಂದಿಗಳು ಆ ವ್ಯಕ್ತಿಯನ್ನ, ಅಂದ್ರೆ ಚೇರ್ಮನ್ ಆಗಿರ್ತಕ್ಕಂಥ ಏನು ರಾಯ್ ಏನಿದೆ ಅವ್ರನ್ನ ಕರ್ಕೊಂಡು ಹೋಗಿ ನಾರಾಯಣ ಆಸ್ಪತ್ರೆಗೆ ದಾಖಲಿಸುವಂತಹ ಕೆಲಸವನ್ನು ಮಾಡಿದ್ರು. ಆದ್ರೆ ತೀವ್ರ ರಕ್ತಸ್ರಾವದಿಂದ ಸಾವನ್ನಪ್ಪಿದ್ದಾರೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಫೆಮಾ ಆಕ್ಟ್ ನಡಿಯಲ್ಲಿ ಇನ್ವೆಸ್ಟಿಗೇಷನ್ ನಡೆದ್ರೆ ಸರಿಯಾದ ರೀತಿಯಲ್ಲಿ ನಾವು ಅಮೌಂಟ್ಗಳನ್ನ ಕಟ್ಟಿದ್ವಾ ಅಥವಾ ಟ್ಯಾಕ್ಸ್ ಗಳನ್ನ ಪೇ ಮಾಡಿದ್ವಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ದಂಡಗಳು ವಿಧಿಸಬಹುದು, ಮತ್ತಷ್ಟು ಹೊರೆ ಆಗಬಹುದು. ಬೇರೆ ಬೇರೆ ಕಡೆ ಈ ಪ್ರಾಜೆಕ್ಟ್ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಾಲ ಸೂಲವನ್ನ ಮಾಡ್ಕೊಂಡು ಕಟ್ಟುವಂತಹ ಕೆಲಸವನ್ನು ಮಾಡಿರ್ತಾರೆ. ಎಲ್ಲೋ ಐದು ರೂಪಾಯಿ ಹತ್ತು ರೂಪಾಯಿ ಬರುತ್ತೆ ಅಥವಾ ಐದು ಹತ್ತು ಹದಿನೈದು ಕೋಟಿ ಬರುತ್ತೆ ಒಂದೊಂದು ಫ್ಲಾಟು ಅಥವಾ ಒಂದು ಪ್ರಾಜೆಕ್ಟ್ ನಲ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಈ ರೀತಿಯಾಗಿ ಮಾಡಿರ್ತಾರೆ. ಇಂತಹ ಒಂದು ಸಮಸ್ಯೆ ಬಂದಾಗ ಈ ರೀತಿಯಾದಂತಹ ಇನ್ಸಿಡೆಂಟ್ಗಳು ಮಾಡ್ಕೊಳ್ಳುವಂತಹ ಕೆಲಸವನ್ನು ಮಾಡ್ತಾರೆ. ಮತ್ತೆ ಯಾವ ರೀತಿಯಾಗಿ ಫೈನಾನ್ಷಿಯಲ್ ಇಶ್ಯೂ ಇದೆ ಅಥವಾ ಬೇರೆ ಯಾವ ಕಾರಣಗಳಿತ್ತ ಅನ್ನೋದ್ರ ಬಗ್ಗೆನೂ ಕೂಡ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗತ್ತೆ. ಎಚ್ ಎಸ್ ಆರ್ ಲೇಔಟ್ ಪೊಲೀಸ್ನವರು ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಒಂದು ಆತ್ಮಹತ್ಯೆ ಯು ಡಿ ಆರ್ ಅಂತ ಪ್ರಕರಣವನ್ನು ದಾಖಲಿಸಿಕೊಂಡು ವಿಚಾರಣೆಯನ್ನು ಶುರು ಮಾಡಿದ್ದಾರೆ.
ಅದರ ಸರಿಯಾದಂತಹ ಕಾರಣ ಬೇರೆ ಏನಾದ್ರೂ ಇರಬಹುದಾ, ಕೌಟುಂಬಿಕ ಕಾರಣ ಇರಬಹುದಾ, ಅಥವಾ I T ಅಧಿಕಾರಿಗಳು ಬಂದ್ರು ಅಂತ ಹೇಳಿ ಹೆದರಿ ಈ ರೀತಿ ಮಾಡಿದ್ರ ಅನ್ನೋ ಒಂದು ಎಲ್ಲಾ ಪ್ರಶ್ನೆಗೂ ಉತ್ತರ ಸಿಗ್ಬೇಕು ಅಂದ್ರೆ ತನಿಖೆ ಆಗ್ಲೇಬೇಕು. ಮಹಾದೇವ್.
Thank you Dattaraj ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಕಾನ್ಫಿಡೆಂಟ್ ಗ್ರೂಪ್ನ ಚೇರ್ಮನ್ ಆಗಿರ್ತಕ್ಕಂಥ CJ ರಾಯ್ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥದ್ದು. ಖ್ಯಾತ ಉದ್ಯಮಿ ಆಗಿದ್ರು ಇವರು. I T ಅಧಿಕಾರಿಗಳಿಗೆ ಹೆದರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನುವ ಸುದ್ದಿ ಬರ್ತಾ ಇದೆ, ಬಂದಿದೆ. ಇದು CJ ರಾಯ್ ಇವರು ಬಹಳ ಆಕ್ಟಿವ್ ಆಗಿದ್ರು. ಸೋಷಿಯಲ್ ಮೀಡಿಯಾದಲ್ಲಂತೂ ಇವ್ರದೇ ಯಾವುದೇ ರೀಲ್ಸ್ ಸ್ಕ್ರೋಲ್ ಮಾಡಿದ್ರು ಕೂಡ ಈ ಉದ್ಯಮಿದೆ. ಬಹಳ ಜನಕ್ಕೆ ಇನ್ಸ್ಪೈರ್ ಆಗಿದ್ರು. ಈ ಟಿ ವಿ ಶೋಗಳಿಗೆಲ್ಲ ಇವರು ಸ್ಪಾನ್ಸರ್ನ ಮಾಡ್ತಿದ್ರು. ಇಂತಹ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂದ್ರೆ ನಮ್ಮೋದಕ್ಕೆ ಬಹಳ ಕಷ್ಟ ಆಗ್ತದೆ. ಯಾಕಂತ ಹೇಳಿದ್ರೆ ಮತ್ತೊಬ್ಬರಿಗೆಲ್ಲ ಒಳ್ಳೆ ರೀತಿಲಿ ಇನ್ಸ್ಪೈರ್ ಆಗಿದ್ರು, ಇವ್ರ ಥರ ಕಾನ್ಫಿಡೆಂಟ್ ಗ್ರೂಪ್ ಕಟ್ಟಿರೋ ಥರ ಆಗಬೇಕು, ನಮ್ಮ ಬಿಸ್ನೆಸ್ ಕೂಡ ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೇಳಿ ಬಹಳಷ್ಟು ಜನ ಅಂದ್ಕೊಂಡಿರ್ತಾರೆ. ಬಟ್ I T ಅಧಿಕಾರಿಗಳಿಗೆ ಹೆದರಿ ಮಾಡ್ಕೊಂಡಿದ್ದಾರೋ ಅಥವಾ ಅವರ ವೈಯಕ್ತಿಕ ಕೆಲವು ಸಮಸ್ಯೆಗಳಿಗಾಗಿ ಆಗಿದೆಯೋ ಅಂತ ಹೇಳಿ ತಿಳ್ಕೋಬೇಕಾಗಿದೆ. ಇದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ ಸಿಕ್ಕಿಲ್ಲ ತಿಳ್ಕೋಬೇಕು, ಮುಂದೆ ಬರ್ಬೋದು ಅದ್ರ ಬಗ್ಗೆ ಮಾಹಿತಿ. ಈಗ ವಿಚಾರಣೆ ನಡೀತಾ ಇದೆ, ಅಲ್ಲಿ ಎನ್ಕ್ವೈರಿ ನಡೀತಾ ಇದೆ, ಏನಾಗಿದೆ, ಯಾತಕ್ಕೋಸ್ಕರ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಓಕೆ, CJ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಇವರು ಡಾಕ್ಟರ್ CJ ರಾಯ್ ಪ್ರತಿಷ್ಠಿತ ಕಾನ್ಫಿಡೆಂಟ್ ಗ್ರೂಪ್ನ ಸಂಸ್ಥಾಪಕ ಮತ್ತು ಅಧ್ಯಕ್ಷರಾಗಿದ್ದರು. ಕೇರಳ ಮತ್ತು ಬೆಂಗಳೂರು ಮೂಲದ ಈ ರಿಯಲ್ ಎಸ್ಟೇಟ್ ಸಂಸ್ಥೆಯು ನೂರ ಐವತ್ತೊಂಬತ್ತಕ್ಕೂ ಹೆಚ್ಚು ಯೋಜನೆಗಳನ್ನು ನಿರ್ಮಿಸಿದ್ದಾರೆ. ಇವರು ಮಾರ್ಚೆಂಟ್ ನೇವಿ ಅಧಿಕಾರಿಯಾಗಿ ವೃತ್ತಿ ಜೀವನ ಆರಂಭಿಸಿದ್ರು. ಇವರು ಬಳಿಕ ನಿರ್ಮಾಣ ಕ್ಷೇತ್ರದಲ್ಲಿ ಛಾಪು ಮೂಡಿಸಿ ಶಿಕ್ಷಣ, ಆತಿಥ್ಯ ಮತ್ತು ಚಾರಿಟಿಗಳ ಕಡೆಗೆ ತೊಡ್ಕೊಂಡಿದ್ರು. ಈ ಥರ ಚಾರಿಟಿ ನಡೆಸೋದು, ಇನ್ನಿತರ ಜನಸೇವೆಯಲ್ಲಿ ತೊಡ್ಕೊಂಡು ಕೂಡ ಇದ್ರು ಇವರು. ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ CJ ರಾಯ್ ಇವರು. ಸುರ್ಜಲ್ ಸ್ವಿಟ್ಜರ್ಲ್ಯಾಂಡಲ್ಲಿ ಎಸ್ ಬಿ ಎಸ್ ಬಿಸ್ನೆಸ್ ಸ್ಕೂಲ್ನಿಂದ ಬಿಸ್ನೆಸ್ ಸಂಬಂಧಪಟ್ಟ ಎಜುಕೇಷನ್ನ ಮುಗಿಸ್ಕೊಂಡು ಅದರಲ್ಲಿ ಡಾಕ್ಟರೇಟ್ ಕೂಡ ಪಡ್ಕೊಂಡಿದ್ರು ಇವರು. ಕಾನ್ಫಿಡೆಂಟ್ ಗ್ರೂಪ್ ಎಂಬ ಸಂಸ್ಥೆ ಸ್ಥಾಪಿಸಿದ್ರು. ಕೇರಳ ಮತ್ತು ಬೆಂಗಳೂರಿನಲ್ಲಿ ಪ್ರಮುಖ ಐಷಾರಾಮಿ ಯೋಜನೆಗಳನ್ನು ನಿರ್ಮಾಣ ಮಾಡಿದ್ದಾರೆ ಇವರು.
ಇವರ ನಿರ್ಮಾಣಗಳು ದುಬೈನ ಮಾರುಕಟ್ಟೆಗೂ ಮಾರುಕಟ್ಟೆವರೆಗೂ ವಿಸ್ತರಿಸಿವೆ. ಇವಾಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಬಹಳ ವಿಚಿತ್ರ ಕೂಡ ಅನ್ಸುತ್ತೆ, ಬಹಳ ಆಕ್ಟಿವ್ ಆಗಿದ್ರು, ಯಾಕೆ ಆತ್ಮಹತ್ಯೆಗೆ ಶರಣಾದ್ರು ಅನ್ನುವ ಪ್ರಶ್ನೆ ಮೂಡೇ ಮೂಡುತ್ತೆ. ಎಸ್, ಬೆಂಗಳೂರಿನ ಖ್ಯಾತ ಉದ್ಯಮಿ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಇವರು ಬಹಳ ಜನಸೇವೆಯಲ್ಲಿ ತೊಡ್ಕೊಂಡಿದ್ರು, ಈಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಬಹಳ ವಿಚಿತ್ರ ಕೂಡ ಅನ್ಸುತ್ತೆ. ಅದು I T ಅಧಿಕಾರಿಗೆ ಹೆದರಿ ಅಂತ ಹೇಳಿ ಸುದ್ದಿ ಬರ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸತ್ಯವೋ ಏನೋ ಗೊತ್ತಿಲ್ಲ, ತನಿಖೆ ಮುಖಾಂತರ ಗೊತ್ತಾಗಬೇಕು. ಇವರು ಬರೀ ಅವರ ಬಿಸ್ನೆಸ್ ಬೆಳೆಸೋದು ಅಷ್ಟೇ ಅಲ್ಲ, ಈ ಹಿಂದೆ ಕೇರಳ ಪ್ರವಾಹದ ಸಂತ್ರಸ್ತರಿಗೂ ಕೂಡ ನೂರು ಮನೆಗಳ ಮರು ನಿರ್ಮಾಣ ಮಾಡಿಕೊಟ್ಟಿದ್ರು. ಮತ್ತೆ ಹೃದಯ ಚಿಕಿತ್ಸೆಗಳಿಗಾಗಿ ಧನ ಸಹಾಯ ಮಾಡಿದ್ರು. ಮತ್ತೆ ಈ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ವಿದ್ಯಾರ್ಥಿನ ವೇತನ ಕೂಡ ನೀಡಿದ್ರು. ಸುಮಾರು ಒಂದು ಕೋಟಿ ರೂಪಾಯಿ ನೀಡುವ ಮೂಲಕ ಸಮಾಜ ಸೇವೆ ಮಾಡಿದ್ದಾರೆ ಇವರು. ಅಂದ ಹಾಗೆ ಕಾನ್ಫಿಡೆಂಟ್ ಗ್ರೂಪ್ ಆತಿಥ್ಯ ಮತ್ತು ವಸತಿ ನಿರ್ಮಾಣದಲ್ಲಿ ಶ್ರೇಷ್ಠತೆಗೆ ಹೆಸರಾಗಿದ್ರು ಇವರು. ಬಟ್ ಇವಾಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಬಹಳ ಅಂದ್ರೆ ಬಹಳ ಬಹಳ ವಿಚಿತ್ರ ಅನ್ಸುತ್ತೆ. ನಾನು ಕೂಡ ಶಾಕ್ ಆದೆ ಈ ಒಂದು ಆ, ಸುದ್ದಿಯನ್ನ ಕೇಳಿ, ಶಾಕ್ ಆಗೋಯ್ತು. ಅಲ್ಲ, ಬಹಳ ಆಕ್ಟಿವ್ ಆಗಿರ್ತಕ್ಕಂಥದ್ದು. ಯಾವುದೇ ಇವರ ಸ್ಪೀಚ್ಗಳನ್ನು ಕೇಳಬಹುದು, ನೀವು ಕೇಳಿರಬಹುದು. ಈ ಎಲ್ಲ ಕಂಪನಿಗಳು, ಎಲ್ಲ ಈ ರಿಯಲ್ ಎಸ್ಟೇಟ್ ಕಂಪನಿಗಳು ಈ ಲಾಕ್ಡೌನ್ ಸಂದರ್ಭದಲ್ಲಿ ಮುಚ್ಕೊಂಡು ಹೋದ್ರೆ ಮತ್ತೆ ಇನ್ನು ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳನ್ನ ಇವರು ಮತ್ತೆ ಆ ಸಿಬ್ಬಂದಿಗಳನ್ನ ತಗಳನ್ನ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳಿ ಅವರು ಅವರ ಫಂಕ್ಷನ್ ಒಂದರಲ್ಲಿ ಹೇಳ್ಕೊಂಡಿದ್ರು. ಈ ತರ ಅಲ್ಲ, ಒಂದು ಯೋಜನೆಯನ್ನ ರೂಪಿಸಿ ಇವಾಗ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂದ್ರೆ ನಂಬಲು ಬಹಳ ಕಷ್ಟ ಆಗ್ತದೆ.
ಖ್ಯಾತ ಉದ್ಯಮಿ ಸೂಸೈಡ್ ಮಾಡಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಖ್ಯಾತ ಉದ್ಯಮಿ CJ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನುವ ಸುದ್ದಿ ಬರ್ತಾ ಇದೆ. I T ಅಧಿಕಾರಿಗಳ ಎದುರೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ CJ ರಾಯ್. ಎಸ್, ಬೆಂಗಳೂರಿನಲ್ಲಿ ಖ್ಯಾತ ಉದ್ಯಮಿ I T ದಾಳಿಗೆ ಹೆದರಿ ಸೂಸೈಡ್ ಮಾಡಿಕೊಂಡಿರ್ತಕ್ಕಂಥದ್ದು, ಸೂಸೈಡ್ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಸುದ್ದಿ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಖ್ಯಾತ ಉದ್ಯಮಿ CJ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. I T ಅಧಿಕಾರಿಗಳ ಎದುರೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ Roy. Confident group chairman C J Roy suicide ಮಾಡಿಕೊಂಡಿರ್ತಕ್ಕಂಥದ್ದು. ಗನ್ನಿನಿಂದ ತಲೆಗೆ ಶೂಟ್ ಮಾಡಿಕೊಂಡು CJ ರಾಯ್ ಸೂಸೈಡ್ ಮಾಡಿಕೊಂಡಿದ್ದಾರೆ. ಆನೆ ಆನೆಪಾಳ್ಯದಲ್ಲಿರೋ ಕಾನ್ಫಿಡೆಂಟ್ ಗ್ರೂಪ್ ಕಚೇರಿಯಲ್ಲಿ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. CJ ರಾಯ್ ಖ್ಯಾತ ಉದ್ಯಮಿ, ಕಾನ್ಫಿಡೆಂಟ್ ಗ್ರೂಪ್ನ ಚೇರ್ಮನ್ ಆಗಿದ್ರು. ಸ್ಥಳಕ್ಕೆ ಅಶೋಕನಗರ ಠಾಣೆ ಪೊಲೀಸರು ದೌಡಾಯಿಸಿದ್ದಾರೆ, ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಎಸ್, ಖ್ಯಾತ ಉದ್ಯಮಿ ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥದ್ದು I T ದಾಳಿಗೆ ಹೆದರಿ. ಖ್ಯಾತ ಉದ್ಯಮಿ ಆಗಿದ್ರು ಇವರು, CJ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಸುದ್ದಿ ಬರ್ತಾ ಇದೆ. ಖ್ಯಾತ ಉದ್ಯಮಿ, ಸೋಷಿಯಲ್ ಮೀಡಿಯಾದಲ್ಲಂತೂ ಇವರು ಪ್ರಖ್ಯಾತಿಯನ್ನ ಪಡ್ಕೊಂಡಿದ್ರು. ಈ ಬಿಗ್ ಬಾಸ್ ಅಥವಾ ಇನ್ನಿತರ ಕಾರ್ಯಕ್ರಮಗಳಿಗೆ ಇವರು ಸ್ಪಾನ್ಸರ್ ಆಗಿ ಕೂಡ ಇದ್ರು. I T ದಾಳಿಗೆ ಹೆದರಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಸುದ್ದಿ ಬರ್ತಾ ಇದೆ. ಎಸ್, CJ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು, ಖ್ಯಾತ ಉದ್ಯಮಿ, ಕಾನ್ಫಿಡೆಂಟ್ ಗ್ರೂಪ್ನ ಚೇರ್ಮನ್ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು, ಅದು I T ದಾಳಿಗೆ ಹೆದರಿ ಮಾಡಿಕೊಂಡಿರ್ತಕ್ಕಂಥದ್ದು. ಎಸ್, ಖ್ಯಾತ ಉದ್ಯಮಿ CJ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. I T ದಾಳಿಗೆ ಹೆದರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕಾನ್ಫಿಡೆಂಟ್ ಗ್ರೂಪ್ನ ಚೇರ್ಮನ್ ಆಗಿರ್ತಕ್ಕಂಥ ಆಗಿರ್ತಕ್ಕಂಥ CJ ರಾಯ್ ಗನ್ನಿಂದ ತಲೆಗೆ ಶೂಟ್ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನುವ ಸುದ್ದಿ ಬರ್ತಾ ಇದೆ, ಸುದ್ದಿ ಬಂದಿದೆ. I T ಅಧಿಕಾರಿಗಳ ಎದುರೇ ಗನ್ನಿಂದ ತಲೆಗೆ ಶೂಟ್ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಓಕೆ, ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ crime bureau head Dattaraj Padkone. Dattaraj, ಏನಂತ ಹೇಳಿ ಇದು ಯಾಕಂತ ಹೇಳಿದ್ರೆ ಕಾನ್ಫಿಡೆಂಟ್ ಗ್ರೂಪ್ನ ಚೇರ್ಮನ್ ಆಗಿದ್ರು, ಬಹಳ ಆಕ್ಟಿವ್ ಆಗಿದ್ರು ಈ ರಿಯಲ್ ಎಸ್ಟೇಟ್ ಉದ್ಯಮ. ನಮ್ಮ crime bureau head Dattaraj Padkone. Dattaraj, ಏನಂತ ಹೇಳಿ ಇದು ಯಾಕಂತ ಹೇಳಿದ್ರೆ ಕಾನ್ಫಿಡೆಂಟ್ ಗ್ರೂಪ್ನ ಚೇರ್ಮನ್ ಆಗಿದ್ರು, ಬಹಳ ಆಕ್ಟಿವ್ ಆಗಿದ್ರು, ಈ ರಿಯಲ್ ಎಸ್ಟೇಟ್ ಉದ್ಯಮಗಳ ಉದ್ಯಮಿಗಳಲ್ಲೆಲ್ಲ ಕೂಡ ಗುರುತಿಸ್ಕೊಂಡಿದ್ರು. ಇದ್ದಕ್ಕಿದ್ದ ಹಾಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು ಏನಾಗಿತ್ತು ಅಂತ?
ಮಹದೇವು, ಹತ್ತು ಹಲವು ಪ್ರಾಜೆಕ್ಟ್ಗಳನ್ನ ಕಾನ್ಫಿಡೆಂಟ್ ಗ್ರೂಪ್ ಮಾಡ್ಕೊಂಡು ಬಂದಿತ್ತು. ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಮೂವತ್ತರವರೆಗೂ ಕೂಡ ಕೆಲ ಪ್ರಾಜೆಕ್ಟ್ಗಳು ನಡಿಬೇಕಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ, ಸರಿಯಾದ ರೀತಿಯಲ್ಲಿ ಇನ್ಕಮ್ ಟ್ಯಾಕ್ಸ್ ಗಳನ್ನ ಕಟ್ತಾ ಇದ್ದಾರಾ ಅನ್ನೋ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲ ದಾಖಲಾತಿಗಳನ್ನ ಇವರು ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆ ಅಧಿಕಾರಿಗಳು ನೋಡೋದಕ್ಕೆ ಶುರು ಮಾಡ್ತಾರೆ. ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಏನಿರುತ್ತೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಾ ದಾಖಲೆಗಳನ್ನು ತೆಗೆದುಕೊಂಡಂತಹ I T ಅಧಿಕಾರಿಗಳು ಯಾವುದೋ ಒಂದು ಕಾರಣಕ್ಕೆ ಅಲ್ಲಿ ಹವಾಲಾ ಅಂದ್ರೆ ಈ ದುಬೈ ಅದೇ ರೀತಿಯಾಗಿ ಬೇರೆ ಬೇರೆ ಆ ದೇಶಗಳ ಜೊತೆ ಲಿಂಕ್ ಅಲ್ಲಿ ಹೊಂದಿರತಕ್ಕಂತ ಏನು ಈ ಕಾನ್ಫಿಡೆಂಟ್ ಗ್ರೂಪ್ ನ ಚೇರ್ಮನ್ ಆಗಿರ್ತಕ್ಕಂಥ ರಾಯ್ ಏನಿದ್ದಾರೆ, ಇವ್ರಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಬೇನಾಮಿ ಹವಾಲಾ ಅಮೌಂಟ್ಗಳಿರ್ಬೋದು, ಫೆಮಾ ಆಕ್ಟ್ ನಡಿ ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಅಮೌಂಟ್ಗಳು ಈ ದೇಶಕ್ಕೆ ಬರ್ತಾ ಇದಾವೆ, ಇದಕ್ಕೆ ಯಾವುದೇ ರೀತಿಯ ಟ್ಯಾಕ್ಸ್ ಗಳನ್ನ ಕಟ್ತಾ ಇಲ್ಲ ಅನ್ನೋ ಒಂದು ಆರೋಪ ಇತ್ತು. ಈ ಸಂಬಂಧಪಟ್ಟ ಹಾಗೆ ಎಲ್ಲಾ ಮಾಹಿತಿಗಳನ್ನ ಕಲೆ ಹಾಕಿರ್ತಕ್ಕಂಥ ಆದಾಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ಇವತ್ತು ಒಂದು ಇಪ್ಪತ್ತು ಜನರ ತಂಡ ಆನೆಪಾಳ್ಯದ H S R layout fourth sector ನಲ್ಲಿ ಇರ್ತಕ್ಕಂಥ ಆನೆಪಾಳ್ಯದ ಕಾನ್ಫಿಡೆಂಟ್ ಗ್ರೂಪ್ ನ ಏನು ಕಚೇರಿ ಏನಿದೆ ಅಲ್ಲಿ ಬಂದು ದಾಳಿಯನ್ನ ನಡೆಸ್ತಾರೆ. ಮತ್ತೆ ಮನೆ ಮಠ ಏನಿರುತ್ತೆ ಅಲ್ಲೂ ಕೂಡ ದಾಳಿಯನ್ನು ನಡೆಸ್ತಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಕಾನ್ಫಿಡೆನ್ಸ್ ಗ್ರೂಪ್ ನ ಏನು ಅಲ್ಲಿನ ಮಾಲೀಕರು ಏನಿರ್ತಾರೆ, ಚೇರ್ಮನ್ ಆಗಿರ್ತಕ್ಕಂಥ ರಾಯ್ ಆ ಒಂದು ಭಾಗದಲ್ಲಿ ಇರ್ತಾರೆ. ಅದೇ ಟೈಮಲ್ಲಿ ಆ ಈ ನೇರ ನೇರ ಬಂದಿದ್ದಕ್ಕೋಸ್ಕರ ಏನ್ ಮಾಡೋದು ಅಂತ ಗೊತ್ತಾಗಲ್ಲ.